ನಮ್ಮದು ಹೊಸ ಬ್ಯಾಚು ಅಡ್ವಾನ್ಸ್ ಕ್ಲಾಸ್ ಆಗಲಿ, ಬೇಸಿಕ್ ಕ್ಲಾಸ್ ಆಗಲಿ, ಬೋಟಿ ಕ್ಲಾಸ್ ಆಗಲಿ ಶುರುವಾಗ್ತಾ ಇದೆ. ಆನ್ಲೈನಲ್ಲಿ ಕಲಿಬೋದಾ ಅನ್ನೋ ಕ್ವಶನ್ ಮಾರ್ಕು ತುಂಬ ಜನಕ್ಕಿದೆ. ಲೈವ್ ಕ್ಲಾಸಿಗೆ ಬರ್ತಾ ಇರ್ತಾರೆ, ಕಲಿತಾ ಇರ್ತಾರೆ ಲೈವಲ್ಲಿ. ಆನ್ಲೈನಲ್ಲಿ ಕಲಿಬೋದಾ ಅನ್ನೋ ಕ್ವಶನ್ ಮಾರ್ಕಿಗೆ ಇಲ್ಲಿ ನಮ್ಮ ಆನ್ಲೈನ್ ಸ್ಟೂಡೆಂಟ್ಸ್ಗಳು ನಿಮಗೆ ಆನ್ಸರ್ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಹೇಳಕ್ಕಂದ.
ಮೇಡಮ್ ಚೆನ್ನಾಗಿ ಹೇಳ್ಕೊಡ್ತಾರೆ, ಬಹಳ ಖುಷಿ ಆಗೈತಿ ಮ್ಯಾಮ್. ಮನೇಲಿ ಇದ್ದು ಇದ್ದು ಎಲ್ರು ಏನು ಮಾಡಲ್ಲ ಏನು ಮಾಡಲ್ಲ ಅಂತಿದ್ರು. ನೀವು ನಂಗೆ ಕಲ್ಸ್ಕೊಟ್ಟದ್ ನಂಗೆ ಒಂದು ಒಳ್ಳೆ ಅವಕಾಶ. Thanks ma'am.
ಈಗ ಏನಂತಾರೆ, ಮನೇಲೆ ಕುತ್ಕೊಂಡು ನೀನು ಏನೋ ಏನೋ
ಇವಾಗ ಇನ್ನೂ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಮ್ಯಾಮ್, ನಾನು ಅಷ್ಟೇ ನಾನು ಹೊಲ್ಕೊಂತಾ ಇದ್ದೀನಿ.
ಅಲ್ಲ, ನಿಮಗೆ ನೀವು ಹೊಲ್ಕೊಳೋದು ಚೆನ್ನಾಗಿ ಬಂದ ಮೇಲೆ ಬೇರೆಯವ್ರಿಗೆ ಹೊಲಿಯಬೇಕು. ಹೌದು, ನೀವೇ ಚೆನ್ನಾಗಿ ಹೊಲಿತಲೇ ಬೇರೆಯವ್ರಿಗೆ ಹೊಲ್ಕೊಟ್ರೆ ನಿಮಗೆ ಬಿಸ್ನೆಸ್ ಲಾಸ್ ಆಗುತ್ತೆ, ಮಾಡಬಾರ್ದು. ಚೆನ್ನಾಗಿ ಬಂದ ಮೇಲೆ ಬೇರೆಯವ್ರಿಗೆ ಹೊಲಿಬೇಕು.
ಹ್ಮ್. ಓಕೆ ಮ್ಯಾಮ್, ಬಾಳ ಬಾಳ ಅಂಡರ್ ಎಸ್ಟಿಮೇಟ್ ಮಾಡ್ಯಾರ ಮ್ಯಾಮ್, ಬಾಳ ಬೇಜಾರಾಗುತ್ತೆ.
ಏಕಪ್ಪ ಏನಂತಾರೆ ಅಂದ್ರೆ ಅರ್ಧಂಬರ್ಧ ಕೆಲಸ ಇವಳ್ದು ಅಂತ ಅಂತಾರೆ ಅಲ್ವಾ?
ಹಾ ಮ್ಯಾಮ್.
ಹೌದು, ನಮಗೆ ಗೊತ್ತು. ಇದು ನಿಮ್ಮಂತ ನೂರಾರು ಜನ ನನ್ನ ಸ್ಟೂಡೆಂಟ್ಸ್ಗಳಿದ್ದಾರೆ ಕಂದ. ನೀವು ಒಂಚೂರು ಹೇಳಿದ್ರೆ ಸಾಕು, ನನಗೆ ಅರ್ಥ ಆಗತ್ತೆ. ನೀವು ಪೂರ್ತಿನೇ ಹೇಳಬೇಕು ಅಂತೇನಿಲ್ಲ. ಈ ಥರದವರು ತುಂಬಾ ಜನ ನನ್ನ ಕ್ಲಾಸಿಗೆ ಸೇರಿದ್ದಾರೆ. ಅವ್ರ ಕ್ವಶನ್ ಮಾರ್ಕ್ ಏನಪ್ಪಾ ಅಂತಂದ್ರೆ, ನೀನ್ ಏನ್ ಕಲ್ತಿದ್ಯಾ, ಓದಿದ್ಯಾ, ಓಕೆ, ಓದಿದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಏನಾರು ಮಾಡ್ತೀನಿ ಅಂತ ಹೋಗ್ತೀಯಾ, ಅರ್ಧಂಬರ್ಧ. ಅರ್ಧಂಬರ್ಧ ಆಗೋ ಕಾರಣ ಮನೆ ಕೆಲಸಗಳಿರುತ್ತೆ. ಅವ್ರು ಏನ್ ಬೇಕು ಅಂತ ಯಾರು ಮಾಡಲ್ಲ ಅಲ್ವಾ? ಯಾರ್ ತಾನೇ ಆ ಕೆಲಸ ಮಾಡಬಾರ್ದು ಅನ್ನೋದಿರಲ್ಲ.
ಹಾ ಹೌದು ಮ್ಯಾಮ್.
ಈಗ ಏನಾದ್ರು ಒಂದ್ ಮಾಡಕ್ ಹೋಗಿದ ತಕ್ಷಣ ಅಯ್ಯೋ ಎಲ್ಲ ಅರ್ಧಂಬರ್ಧ ಮಾಡ್ತೀಯಾ, ಏನು ಮಾಡ್ಬೇಡ ಬಿಡು, ನಿನ್ ಕೈಲಿ ಏನಾಗಲ್ಲ ಅಂತೇಳಿ ಎಷ್ಟು ಜನ ನಿಮ್ಗಳಿಗೂ ಹೇಳ್ತಾ ಇರ್ತಾರಲ್ವಾ?
ಹಾ ಮ್ಯಾಮ್, ಆದ್ರೆ ಅಮ್ಮ ಸಪೋರ್ಟ್ ಮಾಡ್ತೈತ್ ಮ್ಯಾಮ್ ಇವಾಗ.
ಆನ್ಸರ್ ಅಮ್ಮ ಸಪೋರ್ಟ್ ಮಾಡುತ್ತೆ.
ಯಜಮಾನ್ರು ಸಪೋರ್ಟ್ ಮಾಡ್ಲಿಲ್ಲ, ಅಪ್ಪಾಜಿ ಸಪೋರ್ಟ್ ಮಾಡ್ಲಿಲ್ಲ, ಇವಾಗ ಅಮ್ಮ ಸಪೋರ್ಟ್ ಮಾಡಿ ಅಮೌಂಟ್ ಆಗ್ತಾ ಇದೆ.
ಹೌದು, ಇವಾಗ ಮಾಡಿ ತೋರಿಸಿ ಅವ್ರಿಗೆ.
Okay ma'am.
ಅವಾಗ ಏನಾಗತ್ತೆ, ಓ ಪರವಾಗಿಲ್ಲಪ್ಪ ಇವ್ರು ಮಾಡ್ಬೋದಲ್ವಾ ಅನ್ನೋದ್ ಬರುತ್ತೆ. ಅವಾಗ ಇವಾಗ ನಿಮ್ಗೆ ನೀವು ಚೆನ್ನಾಗಿ ಹೊಲ್ಕೊಂಡಾದ್ಮೇಲೆ ಕಸ್ಟಮರ್ ಹೊಲಿತೀರಲ್ಲ, ಕಸ್ಟಮರೇ ಮನೆ ತುಂಬಾ ತುಂಬ್ಕೋಬೇಕು, ಏ ಪರವಾಗಿಲ್ಲಪ್ಪ.
Okay ma'am.
ಅವಾಗ ನಿಮ್ಮನ್ನ ಯಾರು ಬೆಳ್ಳು ಮಾಡಿ ತೋರಿಸ್ಬಾರ್ದು. ನನ್ನ ಸ್ಟೂಡೆಂಟ್ಸ್ಗಳಲ್ಲಿ ನಾನು ಇಷ್ಟಪಡೋದು ಒಂದೇನೆ, ನೀವು ಚೆನ್ನಾಗಿ ಕಲಿಬೇಕು.
Okay ma'am.
ಹೊಲಿಬೇಕಾದ್ರೆ ಬೇರೆಯವ್ರದ್ದು ಹೊಲಿಬೇಡಿ, ಕಲಿಬೇಕಾದ್ರೆ ಬೇರೆಯವ್ರದ್ದು ಹೊಲಿಬೇಡಿ. ಕಲ್ತಾದ್ಮೇಲೆ, ಯಾಕಂದ್ರೆ ಕಸ್ಟಮರ್ ಅಂತ ಬಂದ್ಮೇಲೆ ಬೇರೆಯವ್ರಿಗೆ ಹೊಲ್ದಾಗ ಬೇರೆಯವ್ರದ್ದು ಕಲ್ತು ಚೆನ್ನಾಗಿ ಹೊಲ್ದು ಬೇರೆಯವ್ರಿಗೆ ಹೊಲ್ಕೊಟ್ಟಾಗ ಚೆನ್ನಾಗಿ ಬರ್ಬೇಕು. ಕಲಿಬೇಕಾದ್ರೆ ಹೆಂಗ್ ಬೇಕಂಗ್ ಹೊಲ್ಕೊಟ್ಟ, ಏ ಅವಳ ಚೆನ್ನಾಗಿ ಹೊಲಿಲ್ಲ ಅಂತ ಅವ್ರು ಹತ್ತಾರು ಜನ ಕೇಳ್ತಾರೆ.
ಹ್ಮ್.
ಕಲಿಬೇಕಾದ್ರೆ ನೀವು ಪರ್ಫೆಕ್ಟ್ ಇರಲ್ಲ ಅಲ್ಲ. ಅದಕ್ಕೇನೆ ಕಲ್ತಾದ್ಮೇಲೆ ಒಂದೇ ಸಲ ಚೆನ್ನಾಗಿ ಹೊಲಿಬೇಕು, ಬೇರೆಯವ್ರಿಗೆ ಕೊಡ್ಬೇಕು, ದುಡ್ಡು ಇಸ್ಕೋಬೇಕು.
ಹೌದು ma'am.
ಅವರು ಹತ್ತಾರು ಜನ ಕೇಳ್ತಾರೆ ಚೆನ್ನಾಗಿ ಹೊಲಿತಾರೆ ಹೋಗ್ರಿ ಅಂತ.
Okay ma'am.
Okay, ಹಂಗೆ ಚೆನ್ನಾಗಿ ಸಾಧಿಸಿ ತೋರಿಸಿ ತುಂಬಾ ಜನ ಕಸ್ಟಮರ್ಗಳು ಮುಂದೆ ಬರ್ತಾರೆ. ಈಗ ಇವಾಗ ಏನಂತಾರೆ, ಯಾರು ಏನೇ ಅಂದ್ರೂ ಆನ್ಸರ್ ಕೊಡಕ್ ಹೋಗ್ಬೇಡಿ, ಮಾತಿಗೆ ಮಾತು ಬೆಳೆಸ್ಬೇಡಿ, ಸೈಲೆಂಟೇ ಅವ್ರಿಗೆ ಉತ್ತರ ಆಗ್ಬೇಕು. ಮಾತಿಗೆ ಮಾತು ಕೊಟ್ಟಾಗ ಏನಾಗುತ್ತೆ ಅಷ್ಟೇ.
Okay ma'am.
ನಿಮ್ಗಳಿಗೂ ಯಾರಾದ್ರೂ ಏನಾದ್ರು ಹೇಳ್ತಾ ಇದ್ದಾರೆ, ಇವಳೇನಪ್ಪ ಮಾಡ್ತಾಳೆ ಅಂತಂದ್ರೆ ನೀವು ಅವ್ರು ಮಾಡಿ ತೋರಿಸ್ತೀನಿ ಹಂಗೆ ಹಿಂಗೆ ಅಂತ ಕೊಚ್ಕೋಬೇಡಿ. ಏನಕ್ಕೆ ಅಂದ್ರೆ ಸೈಲೆಂಟ್ ಆಗಿ, ಸೈಲೆಂಟು ತುಂಬಾ ಅರ್ಥ ಕೊಡುತ್ತೆ, ಗೊತ್ತಿಲ್ಲ ತುಂಬಾ ಜನಕ್ಕೆ. ನಾವು ಸೈಲೆಂಟ್ ಆದ್ವಿ ಅಂದ್ರೆ ಕೆಲವೊಬ್ರು ನಿಮ್ ಕ್ವಶನ್ಗಳು ನಾವು ಕೇಳಿದಾಗ ತುಂಬಾ ಕೋಪ ಬರುತ್ತೆ. ಕೋಪ ಟೈಮಲ್ಲಿ ನಾವು ನೀವು ಮಾತೇ ಆಡಲ್ಲ, ಏನು ಸುಮ್ಮನೆ ಸೈಲೆಂಟ್ ಆಗಿರ್ತೀವಿ. ಅದು ಆನ್ಸರ್ಸ್ ನಾನು ಸೈಲೆಂಟ್ ಆದ್ರೆ ನಿಮ್ಗೆ ಆನ್ಸರ್ ಏನ್ ಹೇಳ್ಬೋದು ನಿಮಗೆ ಹುಳ ಬಿಡ್ಬೇಕು ನಾವು.
ಯಾಕೆ ಸೈಲೆಂಟ್ ಆದ್ರು ಅಂತ. ನಾವು ಆ ಟೈಮ್ಗೆ ಆನ್ಸರ್ ಕೊಡೋದು 5 ನಿಮಿಷದ ಕೆಲಸ, ಕೊಡೋದಲ್ಲ, ಮಾತಿಗೆ ಮಾತು ಬೆಳೀತಾ ಹೋಗುತ್ತೆ. ಮಾಡಬಾರ್ದು. ಸೈಲೆಂಟು ತುಂಬಾ ಅರ್ಥ ಕೊಡುತ್ತೆ. ಸಾಧಿಸಿ ತೋರಿಸ್ತಿರಲ್ಲ ಅವಾಗ.
Okay ma'am.
ಝೀರೋನೇ ಮ್ಯಾಮ್ ಇಂಪಾರ್ಟೆಂಟ್.
ಏನ್ ಕಂದ?
ಝೀರೋನೇ ಇಂಪಾರ್ಟೆಂಟ್.
ಹೌದು,
ಝೀರೋ ಯಾವಾಗ ಅವಶ್ಯಕತೆ ಇರುತ್ತೆ ಅವಾಗ ಮಾತ್ರ ಹೋಗುತ್ತೆ, ಅದಕ್ಕೆ ಬೆಲೆ ಜಾಸ್ತಿ.
ಬೆಲೆ ಜಾಸ್ತಿ ಖಂಡಿತ ಕಂದ. ಹಂಗೆ ನೀವು ಆದಷ್ಟು ಆ ಟೈಮಲ್ಲಿ ಯಾರೇ ಏನಾರ ಅನ್ಲಿ, ಮಾತಿಗೆ ಮಾತು ಕೊಡಕ್ ಹೋಗ್ಬಿಡಿ. ಸೈಲೆಂಟ್ ಆಗಿ ನೀವು ಮಾಡಿ ತೋರ್ಸಿದ್ಮೇಲೆ ಉತ್ತರ ನಿಮ್ಮ ಕೆಲಸ ಕೊಡುತ್ತೆ, ಉತ್ತರ ಅವರಾಗಿ ಕೊಡ್ತಾರೆ. ಓ ಪರವಾಗಿಲ್ಲಪ್ಪ, ಏನೋ ಮಾಡಿದ್ರು ಅಂತ ಆನ್ಸ್ ಅವ್ರ ಕಡೆಯಿಂದ ಬರೋ ಥರ ಹಾಕ್ಬೇಕೇ ಹೊರತು ನೀವು ಕೊಡಕ್ ಹೋಗ್ಬೇಡಿ ಆ ಉತ್ತರನ. ಯಾರೇನೇ ಅನ್ಲಿ, ನಿಮ್ಮನ್ನ ಆ ಥರ ಅಂತ ಇದ್ದಾರ ಅಳಕ್ಕೂ ಹೋಗ್ಬೇಡಿ. ನಿಮ್ಮ ಮನ್ಸು ಗಟ್ಟಿ ಮಾಡ್ಕೊಳ್ಳಿ. ಇದು ನಾನು ಮಾಡಿ ತೋರಿಸ್ತೀನಿ ಅಂತ ಚಾಲೆಂಜಿಂಗ್ ತಗೊಳ್ಳಿ ಕಂದ. ಹತ್ರಷ್ಟು ಸಾಧಿಸ್ತೀಯ ಕಣೋ ನೀನು. ಮಾಡಬೇಕು ಮಾಡಬೇಕು, ಕೆಲಸ ಮಾಡಬೇಕು ಅಂತ ಮಾಡಿ, ಗ್ಯಾರಂಟಿ ಸಾಧಿಸಿ ತೋರಿಸ್ತೀರಾ. ಓಕೆನಾ? ಸ್ಮೈಲ್.
Okay ma'am.
ಶಾಂತ ಅಂದ್ರೆ ಶಾಂತವಾಗಿ ಸ್ಮೈಲ್ ಕೊಡ್ತಾ ಇರ್ಬೇಕು. <laughs> ಓಕೆ ಕಂದ, ಚೆನ್ನಾಗಿ ಇಂಪ್ರೂವ್ ಆಗ್ತೀಯ 100% ಸತ್ಯ. ಕಲಿಬೇಕಾದ್ರೆ ಚೆನ್ನಾಗಿ ಕಲಿತು ಆಮೇಲೆ ಮಾಡಿ. Okay Roopa,
Okay ma'am.
Ma'am.
ಹೇಳು ಕಂದ. ಹುಡುಕೊಂಡು
ಮ್ಯಾಮ್, ನಿಮಗ್ ಗೊತ್ತು, ನಾನು 2 ಡೇಸ್ ಕ್ಲಾಸಿಗೆ ಬಂದೆ.
ಹ್ಮ್
ಗೊತ್ತಲ್ವಾ? ಸೊ ನಂಗೆ ಆನ್ಲೈನ್ ಕ್ಲಾಸ್ ಆಲ್ರೆಡಿ ಒಬ್ಬರ ಹತ್ರ ಅಟೆಂಡ್ ಮಾಡಿದ್ದೆ.
ಹೌದಾ?
ಅವರು ಮಾಡಿದ್ದೆ. ಅವರು ಹೇಳ್ಕೊಡ್ತಿದ್ರು ಅಷ್ಟು ನಿಮ್ ತರ ಎಂಕರೇಜ್ ಮಾಡಿ ಆ ತರ ಎಲ್ಲ ಹೇಳ್ಕೊಡ್ತಿರ್ಲಿಲ್ಲ. ಸೊ ನಾನು ಅದಕ್ಕೆ ನಿಮ್ಗೆ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡ್ಲಾ ಬೇಡ್ವಾ, ಈ ಕ್ಲಾಸ್ಗೆ ಹೋಗ್ಬಿಡೋಣ, ಇಲ್ಲೇ ಅಲ್ವಾ, ಟೂ ವೀಲರ್ ಅಲ್ಲಿ ಹೋಗ್ ಬರೋಣ ಅಂತ ಅನ್ಕೊಂಡೆ. ಸೊ ತುಂಬಾ ರಿಸ್ಕಿ ಅನ್ಸ್ತು. ಆಮೇಲೆ ನೀವು ಆನ್ಲೈನ್ ಕ್ಲಾಸ್ ಮಾಡ್ತಾ ಇರುವಾಗ ನಿಮ್ಮನ್ನ ಗಮನಿಸ್ತಾ ಇದ್ದೆ, ನೀವ್ ಯಾವ ತರ
ನೆಟ್ವರ್ಕ್ ಪ್ರಾಬ್ಲಮ್.
ಎಕ್ಸ್ಪ್ಲೈನ್ ಮಾಡ್ತಿದ್ರಿ. ಅಯ್ಯೋ, ಇಷ್ಟು ಚೆನ್ನಾಗಿ ಆನ್ಲೈನ್ ಕ್ಲಾಸ್ ಮಾಡ್ತಾ ಇದ್ದಾರೆ, ನಾನ್ ಆರಾಮಾಗಿ ನಾನು ಆನ್ಲೈನ್ ಕ್ಲಾಸೇ ಅಟೆಂಡ್ ಮಾಡ್ಬೋದಲ್ಲ ಅಂತ ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಗಿದೆ. ಆನ್ಲೈನ್ ಕ್ಲಾಸ್ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತೀರಾ ಮತ್ತೆ ಎಂಕರೇಜ್ ಮಾಡ್ತೀರಾ.
ಇವರು
ನಿಜವಾಗ್ಲೂ ನಿಮ್ ಪೇಷನ್ಸ್ಗೆ ನಾವು ನಿಜವಾಗ್ಲೂ ಹ್ಯಾಂಡ್ಸ್ ಆಫ್ ಹೇಳ್ಬೇಕು.
thank you, thank you ಪುಟ.
ಅಷ್ಟು ಖುಷಿ ನನ್ಗೆ.
ಇವರು ಲೈವ್ ಕ್ಲಾಸಿಗೆ ಬಂದ್ರು. ಲೈವ್ ಅಲ್ಲಿ ನಾವು ಕಲಿಬೇಕು ಅಂತ 2 ಡೇಸ್ ಲೈವ್ ಅಲ್ಲಿ ಪಾಪ ಗಾಡಿ.
ಹೇಳ್ಬೇಕು ನಿಮ್ಗೆ. Thank you so much.
Welcome ಕಂದ. ನೆಟ್ವರ್ಕ್ ಇಶ್ಯೂ ಇದೆ ಅನ್ಸುತ್ತೆ. ಇವರು ಲೈವ್ ಕ್ಲಾಸಿಗೆ 2 ಡೇಸ್ ಬಂದ್ರು ಕಣ. ಪಾಪ ರಿಸ್ಕು, ಬೆಳಗ್ಗೆ ಬಂದು ಅಲ್ಲೂ ಕೆಲಸ ಮಾಡಬೇಕು, ಮನೆ ಗಂಡ ತುಂಬಾ ಜಾಯಿಂಟ್ ಫ್ಯಾಮಿಲಿ ಅವರು. ಅಲ್ಲಿಂದ ಕ್ಲಾಸಿಗೆ ಅವಳು ದೂರಲ್ಲೂ ಕೂಡ ಆಗುತ್ತೆ, ಟೂ ವೀಲರ್ ಅಲ್ಲಿ ಬಂದು ಇಲ್ಲಿ 2 ಅವರ್ ಕ್ಲಾಸ್ ಅಷ್ಟೇ ಇರುತ್ತಲ್ವ, 2 ಅವರ್ ಕಲ್ತ್ಕೊಂಡು 2 ದಿನ ಕ್ಲಾಸಿಗೆ ಅಟೆಂಡ್ ಮಾಡಿದ್ರು. ನಾನು ಇಲ್ಲಿ ಲೈವ್ ಅಲ್ಲಿ ನಿಮ್ಗೆಲ್ಲ ಲೈವ್ ತಗೊಳ್ಳೋದು ನೋಡಿ, ಅಯ್ಯೋ ಲೈವಲ್ಲೂ ಹಿಂಗೆ ಇರುತ್ತೆ, ಆನ್ಲೈನು ಹಂಗೆ, ಲೈವ್ ಹಂಗೆ, ಏನು ಡಿಫ್ರೆನ್ಸ್ ಇಲ್ಲ ಅನ್ಕೊಂಡ್ರು ಆನ್ಲೈನಲ್ಲಿ ಸೇರ್ಕೊಂಡು ಆರಾಮಾಗಿ ಕಲಿತಾ ಇದಾರೆ. ತುಂಬಾ ಜನ ಅನ್ಕೋಬೋದು ಲೈವಲ್ಲಿ ಏನ್ ಕಲಿಯೋದಲ್ಲ, ಆನ್ಲೈನಲ್ಲಿ ಹೆಂಗ್ ಕಲಿಬೋದು, ಲೈವಲ್ಲಿ ಆದ್ರೆ ಚೆನ್ನಾಗಿ ಕಲಿಬೋದು ಅಂತ. ಯಾವುದು ಡಿಫ್ರೆನ್ಸೇ ಇರಲ್ಲ, ಎರಡಕ್ಕೂ ನಾನು ಹಿಂಗೆ ಹೇಳ್ಕೊಡೋದು. ಹಿಂಗೆ ಮಾತಾಡ್ತಿರ್ತೀವಿ, ಅವ್ರು ಲೈವಲ್ಲಿ ಮಾತಾಡ್ತಿರ್ತೀವಿ, ನಿಮ್ಗೆ ಫೋನಲ್ಲಿ ಮಾತಾಡ್ತೀವಿ ಅಷ್ಟೇನೆ. ಹಿಂಗೆ ಇಟ್ಕೊಂಡಿರೋ ಪಿನ್ ನೋಡ್ಕೊಂತಿದ್ರೆ ನಾನು ಒಬ್ಳೇ ಕಾಣಿಸ್ತಾ ಇರ್ತೀನಿ ಈ ತರ, ನೀವೊಬ್ರು ಕಾಣಿಸ್ತಾ ಇರ್ತೀರಾ. ಹಂಗಾಗಿ ಏನು ಪ್ರಾಬ್ಲಮ್ ಆಗಲ್ಲ, ಆರಾಮಾಗಿ ಆನ್ಲೈನಲ್ಲೂ ಕೂಡ ನೀವು ಕಲಿಬೋದು. ಓಕೆನಾ? ಇವಾಗ ಎಲ್ಲರೂ ಕೂಡ ಚೆನ್ನಾಗಿ ಕಲಿತಿದ್ರೆ ಇನ್ನೂ ಚೆನ್ನಾಗಿ ಕಲಿಬೇಕು, ಸಾಲದು ಇಷ್ಟಕ್ಕೆ ನಾನು ಗುಡ್ ಅಂತ ಹೇಳಲ್ಲ. <laughs> ಓಕೆ ಬೇಗಂ, ನೀವು ಎಲ್ಲದರಲ್ಲೂ ಬೇಗಂ ಮತ್ತೆ ನಮ್ ರಂಜು ಎಲ್ಲ ಕ್ಲಾಸಲ್ಲೂ ಇದ್ದಾರೆ. ಹೇಳು ಬೇಗಂ. ಕಸ್ಟಮರ್ ಇವರು ಮೊದಲು ಹೊಲಿತಾ ಇದ್ರು ಬೇಸಿಕ್ಕು, ಡೈರೆಕ್ಟಾಗಿ ಡಿಸೈನ್ ಕ್ಲಾಸಿಗೆ ಸೇರ್ಕೊಂಡಿರೋದು. ಡೈರೆಕ್ಟಾಗಿ ಡಿಸೈನ್ ಕ್ಲಾಸಿಗೆ ಸೇರ್ಕೊಂಡಿದ್ಯಲ್ಲ, ಕಸ್ಟಮರ್ ಇವಾಗ ಹೆಂಗ್ ಬರ್ತಾ ಇದಾರೆ?
ಚೆನ್ನಾಗ್ ಬರ್ತಾರೆ ಮೇಡಮ್.
ಏನಾದ್ರೂ ಪ್ರಾಬ್ಲಮ್ ಬರ್ತಿದ್ಯಾ ಬ್ಲೌಸ್ ಇವಾಗ?
ಏನು ಇಲ್ಲ ಮ್ಯಾಮ್, ಫಿಟ್ಟಿಂಗ್ ಎಲ್ಲ ನೀಟಾಗಿ ಕುಂದಿರ್ತೈತೆ ಮ್ಯಾಮ್. ಲೆಂತಿ ಬ್ಲೌಸು, ನೆಕ್ಕು, ಶೋಲ್ಡ್ರು ಎಲ್ಲ ಚೆನ್ನಾಗಿ ಕುಂತೈತೆ ಮ್ಯಾಮ್. ಏನ್ ಕಂಪ್ಲೇಂಟ್ಸ್ ಇಲ್ಲ, ಏನು ಇಲ್ಲ ಮ್ಯಾಮ್.
ಕಸ್ಟಮರ್ ಖುಷಿಯಾಗಿ ಹಾಕೊಂಡು ಹೋಗ್ತಾರೆ.
ಖುಷಿಯಾಗಿ ಹಾಕೊಂಡು ಹೋಗ್ತಾರೆ ಮ್ಯಾಮ್.
ದುಡ್ಡು
ದುಡ್ಡು ಕೊಡ್ತಾರೆ.
ದುಡ್ಡು ಕೊಡ್ತಾರೆ.
ಆಯ್ತು.
ಅದಕ್ಕೋಸ್ಕರನೇ ಎಲ್ರು ಕಷ್ಟ ಪಡ್ತಾ ಇರೋದು, ದುಡ್ಡು ಬರ್ಬೇಕು. ಆಮೇಲೆ ಹೊಸ ಹೊಸ ಡಿಸೈನ್ಗಳ ಹೊಲ್ದಾಗ ನೀವು ದುಡ್ಡು ರೇಟ್ನ ಜಾಸ್ತಿ ಮಾಡ್ಬೇಕು, ಆಯ್ತಾ? ಅದೇ ರೇಟಲ್ಲೇ ಮಾಡಂಗಿಲ್ಲ, ರೇಟನ್ನ ಜಾಸ್ತಿ ಮಾಡ್ಬೇಕು ಡಿಸೈನ್ಗಳಿಗೆ. ಓಕೆ, ಅಮ್ಮ ಸಪೋರ್ಟಿಂಗ್ ಇದೆ. ಚೆನ್ನಾಗಿ
ಅಮ್ಮ, ಮಕ್ಕಳು, ಮನೆಯವರು.
ಎಲ್ರು ಸಪೋರ್ಟ್ ಮಾಡ್ತಾರೆ, ನೀವು ಕಲ್ತ್ಕೊಳ್ಳಿ, ಎಲ್ಲ ಸೇರ್ಕೊಂಡು ಕಲ್ತ್ಕೊಳ್ಳಿ ಅಂತ. Very good, very good. ಆಮೇಲೆ ಚೆನ್ನಾಗಿ ಅಲ್ಲೇ ಮನೆ ಚಿಕ್ಕದಾದ್ರೂ ಪರವಾಗಿಲ್ಲ, ಅಲ್ಲೇ ಒಂದು ಬೋರ್ಡ್ ಹಾಕ್ಸ್ತೀನಿ. ಇದೆಲ್ಲ ಫಿನಿಶ್ ಆಗ್ಲಿ, ವೇಟ್ ಮಾಡ್ತಾ ಇದ್ದೀನಿ. ಓಕೆನಾ? ನಾನು ಹೇಳ್ದಂಗೆ ಆಮೇಲೆ ಹಾಕುವಂತೆ.
ಆಯ್ತು. Yes ma'am.
Good good, very good. Radhika, ನೀನ್ ಹೆಂಗ್ ಕಲಿತಾ ಇದೀಯೋ?
ಮ್ಯಾಮ್, ಚೆನ್ನಾಗಿ ಅರ್ಥ ಆಗ್ತಿದೆ ಮ್ಯಾಮ್ ಈಗ. ಮೊದಲು ಮಿಸ್ಟೇಕ್ ಮಾಡ್ತಿದ್ದೆ ತುಂಬಾ.
ಕ್ಯಾಮ್ರಾ ಹೆಂಗ್ ತಿರ್ಗ್ಸು?
ಈಗ ಚೆನ್ನಾಗಿ ಬರ್ತಿದೆ ಮ್ಯಾಮ್.
ಸ್ಟಾರ್ಟಿಂಗ್ ಹೊಲ್ದಾಗ ಇಲ್ಲ, ಮೊಬೈಲ್ನ ಹಿಂಗ್ ತಿರ್ಗಿಸ್ಕೊ ಅಂದೆ.
ಕಾಣಿಸ್ತಿಲ್ವಾ ಮ್ಯಾಮ್?
ಮೊಬೈಲ್ ಹಿಂಗ್ ಹಿಂಗಿದೆ, ಮೊಬೈಲ್ ಹಿಂಗ್ ತಿರ್ಗಿಸ್ಕೊ. ಸ್ಟಾರ್ಟಿಂಗು ಒಂದ್ ಎರಡು ಬ್ಲೌಸ್ ಕೆಡ್ಸ್ಬಿಟ್ರು, ನನಗ್ ಬರೋದೇ ಇಲ್ವೇನೋ ಅಂತ ಅಳ್ತಾ ಇದ್ರು. ಈಗ ನೋಡು ಖುಷಿಯಾಗಿ ಹೇಳ್ತಾ ಇದಾರೆ.
ಹೌದು ಮ್ಯಾಮ್.
ಅವತ್ತೆಷ್ಟು ಬೇಜಾರಾಗಿತ್ತು ನಂಗೆ ಬರ್ತಾ ಇಲ್ಲ ಅಂತ.
ತುಂಬಾ ಬೇಜಾರಾಯ್ತು ಮ್ಯಾಮ್.
ಬರ್ತಾನೆ ಇಲ್ಲ ನನಗೆ.
Yes ma'am, yes ma'am. ಈಗ ಅರ್ಥ ಆಗ್ತಾ ಇದೆ ನೀಟಾಗಿ ಎಲ್ಲಾನು ಇದ್ ಮಾಡ್ತಾ ಇದೀನಿ ಮ್ಯಾಮ್. ಅಂದ್ರೆ ಹೊಲಿತಾ ಇದ್ರೇನೆ ಗೊತ್ತಾಗೋದಿಲ್ಲ, ಸುಮ್ಮನೆ ನಾವು ಪೇಪರ್ ಕಟಿಂಗ್ ಮಾಡಿದ್ರು ಗೊತ್ತಾಗಲ್ಲ. ನೀವ್ ಹೇಳ್ದಂಗೆ ಹೊಲಿತಾ ಇರ್ಬೇಕು ಮ್ಯಾಮ್.
ಹೌದು, ನಾವೆಷ್ಟು ಹೊಲಿತೀವೋ ಅಷ್ಟು ನಿಮ್ ಕೈ ಸೆಟ್ ಆಗತ್ತೆ. ಅದನ್ನೇ ನಾನು ಹೇಳೋದು, ಹೊಲಿಬೇಕು, ಹೊಲ್ದಷ್ಟು ಕೈ ಸೆಟ್ ಆಗತ್ತೆ ಅಂತ. ಫಸ್ಟ್ ಒಂದ್ 2-3, ಯಾಕಂದ್ರೆ ನೀವು ಆನ್ಲೈನ್ಗೆ ಅಡ್ಜಸ್ಟ್ ಆಗ್ಬೇಕು.
ನಿಜ ಮ್ಯಾಮ್.
ಒಂದು ವೀಕ್ ಎಲ್ಲರಿಗೂ ಕಷ್ಟ ಆಗತ್ತೆ, ಅದು ಅಟೆಂಡ್ ಮಾಡೋದ್ ಕಷ್ಟ ಆಗತ್ತೆ, ನೆಟ್ವರ್ಕ್ ಇಶ್ಯೂ ಹೆಂಗಿರುತ್ತೋ ಏನೋ, ಡೌಟ್ ಕೇಳ್ಬೇಕು ಅಂದ್ರೆ ಅವ್ರು ಕಾಯ್ಬೇಕು ಅನ್ನೋದಿರುತ್ತೆ. ಆಮೇಲೆ ಆಮೇಲೆ ಹೆಂಗಾಗ್ಬಿಡ್ತೀರಾ ಅಂತಂದ್ರೆ ಫ್ರೆಂಡ್ಸ್ ತರ ಆಗೋಗ್ಬಿಡ್ತೀರಾ. ಏನೇ ಡೌಟ್ ಇದ್ರು ಮೇಡಮ್ ಹೆಂಗೆ ಮೇಡಮ್ ಇದು ಗೊತ್ತಾಗ್ತಿಲ್ಲ ಹೇಳ್ಕೊಡಿ ಅನ್ನೋ ರೇಂಜಿಗೆ ಆಗ್ಬಿಡ್ತೀರಾ.
ನಿಜ ಮ್ಯಾಮ್.
Yes ma'am, ಹೌದು.
ಆನ್ಲೈನ್ ಅಲ್ಲಿ ಕಲಿಬೋದಾ ಕಂದ?
Thank you ma'am. Online ನೀಟಾಗಿ ಕಲಿಬೋದು ಮ್ಯಾಮ್, ಅದು ನಿಮ್ಮ ಹತ್ರ ಮಾತ್ರ.
Okay, thank you so much.
Thank you ma'am.
Okay Ranju, ಹೇಳು ಕಂದ.
ಹೇಳಿ ಮ್ಯಾಮ್.
ಹೇಳಿ ಮ್ಯಾಮ್. ಓಕೆ, ಇವಾಗ ಇದು ಡಿಸೈನ್ ಚೆನ್ನಾಗಿ ಕಲ್ತ ಮೇಲೆ ನೆಕ್ಸ್ಟ್ ಲೆವೆಲ್ ಬೋಟಿಕ್ ಇರುತ್ತೆ. ಆರಿ ವರ್ಕು ಚೆನ್ನಾಗಿ ಕಲ್ತಿದ್ಯಾ, ಕುಚ್ಚು ನೆಕ್ಸ್ಟ್ ಲೆವೆಲ್ ಇದೆ ಕಂದ. ಅದು ಎಲ್ಲ ಕಂಪ್ಲೀಟ್ ಆದ್ಮೇಲೆ ನೆಕ್ಸ್ಟ್ ನಿನಗೆ ಸರ್ಪ್ರೈಸ್ ಇರುತ್ತೆ. ಇಂಟ್ರೆಸ್ಟಾಗಿ ಕಲಿಬೇಕು, ಗಮನ ಇಲ್ಲೇ ಇರಬೇಕು. ನಿನಗೇನು ಸರ್ಪ್ರೈಸ್ ಅಂತ ಈಗ ಹೇಳಲ್ಲ, ಎಲ್ಲ ಕೋರ್ಸ್ ಫಸ್ಟೇ ಹೇಳಿದ್ರೆ ಚೆನ್ನಾಗಿರಲ್ಲ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿನ್ನಲ್ಲಿ ಆ ಕಲೆ ಇದೆ, ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಎಲ್ಲ ಕ್ಲಾಸ್ ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ at a time ಅಂದ್ರೆ 3 ಬ್ಯಾಚು 3 ಹತ್ರನೂ ಕಲಿತಾ ಇದ್ದಾಳೆ. ಬೆಳಗ್ಗೆ ಮೊಬೈಲ್ ಆನ್ ಮಾಡ್ಕೊಂಡ್ರೆ 11 ಗಂಟೆಗೆ ಕುಚ್ ಕ್ಲಾಸ್ ಇರುತ್ತೆ, ಆಮೇಲೆ ನಂದು ಆರಿ ವರ್ಕ್ ಕ್ಲಾಸ್ ಇರುತ್ತೆ, ಆರಿ ವರ್ಕ್ ಆದ್ಮೇಲೆ ನಂದು ಡಿಸೈನ್ ಕ್ಲಾಸ್ ಇರುತ್ತೆ. ಅಟ್ ಎ ಟೈಮ್ ನಾನು ಹೆಂಗ್ ಕ್ಲಾಸಸ್ ಮಾಡ್ತೀನೋ ಹಾಗೆ ಇವಳು ಕಲಿತಾ ಇದ್ದಾಳೆ. ಅದು ಸಾಧ್ಯ ಆಗೋದು ಕೆಲವರಿಗೆ ಮಾತ್ರ. ಕ್ವಶನ್ ಮಾರ್ಕ್ ಕಂದ, ಎಲ್ರಿಗೂ ಆಗಲ್ಲ. ನನಗೆ ಅಂದ್ರೆ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸು ನನಗಾಗತ್ತೆ, ಬಟ್ ನೀವುಗಳನ್ನ ಸಡನ್ ಆಗಿ ನಂತರ ತಗೊಳ್ಳೋದಿದೆಯಲ್ಲ, ಬಹಳ ಕಷ್ಟ ಇದೆ. Sudden time on.
Ma'am, ನಿಮ್ನೇ ನೋಡಿ ನಾನು ಕಲ್ತಿರೋದು.
Thank you ಮಾ. ಹೌದು, ನಂಗೆ ನಿಜ ನಿನಗೆ ಹೇಳ್ಕೊಂಡಿರ್ಲಿಲ್ಲ ನಾನು ಇಷ್ಟು ದಿನ, ಬೇಡ ಹೇಳೋದು ಬೇಡ ಅಂತ. ಯಾಕೆ ನಿನ್ಗೆ ಅಷ್ಟು ನಾನು ಪ್ರೀತಿ ಕೊಡ್ತಾ ಇದ್ದೀನಿ ನಿನಗೆ, ಏನೇ ಅಂದ್ರೂ ಇದು ಟೈಮ್ ಸೆನ್ಸ್ ಇದೆಯಲ್ಲ ಕಂದ, ಎಲ್ರಿಗೂ ಬರಲ್ಲ ಅದು ಟೈಮ್ ಸೆನ್ಸು. ನಿನ್ನ ಮಕ್ಕಳು ಚಿಕ್ಕವು, ನಾನು ನೋಡ್ತಾ ಇದ್ದೀನಿ, ತುಂಬ ಸಲ ಮಾತಾಡ್ಸೋಕ್ಕಾಗಿಲ್ಲ ಆಮೇಲೆ, ಯಾಕಂದ್ರೆ ಅಲ್ಲಿ ಬರ್ತಾ ಇರ್ತಾರೆ ಕ್ಲಾಸ್ ಟೈಮ್ ಡಿಸ್ಟರ್ಬ್ ಆಗೋದು ಬೇಡ ಅಂತ. ಅಷ್ಟು ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಮೂರ್ನು ಟೈಮ್ನ ಮಾಡಿ ನೆಕ್ಸ್ಟ್ ಕ್ಲಾಸಿಗೆ ಏನು ಮಾಡಬೇಕು ಎಲ್ಲ ಕಂಪ್ಲೀಟ್ ಮಾಡಿ, ಮೈಕ್ ಆಫ್ ಮಾಡು, ಮೈಕ್ ಆಫ್ ಮಾಡಿ, ಅಷ್ಟು ಕಂಪ್ಲೀಟ್ ಮಾಡಿಕೊಂಡು ಕ್ಲಾಸಿಗೆ ಬರ್ತಾರೆ. ಅಪ್ರಿಷಿಯೇಟ್ ಮಾಡ್ಬೇಕು ಖಂಡಿತ. ಈಗಲೇ ಮಾಡಲ್ಲ ನಾನು, ಮುಗಿದ್ಮೇಲೆ ಅವಳಿಗೆ ಸರ್ಪ್ರೈಸ್ ಕೊಡ್ತೀನಿ ಏನು ಅಂತ ಎಲ್ರಿಗೂ ಲೈವಲ್ಲೇ ನಿಮಗೆ ಮಾಡಿ ತೋರಿಸ್ತೀನಿ ನಾನು. ಅಷ್ಟು ಸುಲಭವಾಗಿ ಬಿಡಲ್ಲ ಕಂದ. ಮಾಡ್ತಾ ಇದೀಯಾ, ಇಂಟ್ರೆಸ್ಟ್ ಕೊಟ್ಟು ಇದು ಟೈಮ್ ಸೆನ್ಸ್ ಇಟ್ಕೊಂಡು ಕಂಟಿನ್ಯೂಸ್ ಆಗಿ ಇವಾಗ ಇನ್ನೊಂದು ನೆಕ್ಸ್ಟ್ ಲೆವೆಲ್ ಇದು ಮುಗಿಲಿ, ಆಮೇಲೆ ಹೇಳ್ತೀನಿ. ಮಧ್ಯದಲ್ಲಿ ಹೇಳಿದ್ರೆ ಚೆನ್ನಾಗಿರಲ್ಲ, ಇದ್ರ ಕಡೆ ಗಮನ ಕೊಡು. ಕಲಿತಾ ಇದೀಯಾ,
ಮ್ಯಾಮ್, ನಾನು ಕಾಯ್ತಾ ಇದ್ದೀನಿ, ಯಾವ್ದು ಮಾಸ್ಟರ್ ಕ್ಲಾಸು, ಬೋಟಿ ಕ್ಲಾಸು ಎಲ್ಲದಕ್ಕೂ ಸೇರ್ಕೋಬೇಕಂತ ನಾನು ಕಾಯ್ತಾ ಇದ್ದೀನಿ.
ಒನ್ ಬೈ ಒನ್ ಆಗ್ಲಿ ಕಂದ, ನಾನೇ ಕರಿತೀನಿ ನಿನ್ಗೆ. ಬೇರೆಯವ್ರಿಗೆ ಅಂದ್ರೆ ಬೇರೆಯವ್ರು ಅಂದ್ರೆ ಅವ್ರ ಟ್ಯಾಲೆಂಟ್ ನೋಡಿ ನಾನೇ ಗುರ್ತಿಸಿ ನೀವು ಇದನ್ನ ಮಾಡ್ಲೇಬೇಕು ಅಂತ ಹೇಳ್ತೀನಿ. ನಾನು ಹಂಗೆ ಅಷ್ಟು ಸುಲಭವಾಗಿ ನನ್ನ ಕ್ಲಾಸಿಗೆ ಬಂದವ್ರನ್ನ ಬಿಡಲ್ಲ ನಾನು. ಯಾಕೆ ಅಂತಂದ್ರೆ ನಿಮ್ಗೆ ಆ ಟ್ಯಾಲೆಂಟ್ ಇದೆ, ಅರ್ಧಕ್ಕೆ ಕೈ ಬಿಡೋವಷ್ಟು ಟೀಚರ್ ಅಲ್ಲ ನಾನು. ಅದನ್ನ ತೆಗಿತೀನಿ ಹೊರಗಡೆ, ತೆಗೆದು ಒಂದು ಹಂತ ಸ್ಥಾನದಲ್ಲಿ ಮುಟ್ಟಿಸ್ತೀನಿ. ಅವಾಗ ಅದೇ ಲೈವಲ್ಲಿ ನಾನು ವಿಡಿಯೋ ಮಾಡ್ತೀನಿ. ಸುಮ್ಮನೆ ನಾನು ಕೊಟ್ರೆ ಅದು ಸುಮ್ಮನೆ ಕೊಡಲ್ಲ ನಾನು, ಅದು ಪ್ರೂವ್ ಮಾಡೇ ತೋರಿಸೋದು. ಏನಾದ್ರು ಹೇಳಿದ್ರ ಸರಿ ಡಿಸೈನ್ ನಿಮ್ಗೆ ಹೇಳ್ಕೊಡ್ತೀನಿ ಕೊಂಡ್ರು ಅಂದ್ರೆ ಅದು ಮುಗಿದ್ರು ಕ್ಲಾಸ್ ಮುಗಿದ್ರು ಸರಿ ಕರ್ದ್ಬಿಟ್ಟಾದ್ರೂ ಹೇಳ್ಕೊಟ್ಟಿರ್ತೀನಿ. ಅದು ನಾನು ಮಾಡಿ ತೋರಿಸ್ತೀನಿ, ತಲೆ ಕೆಡಿಸ್ಕೋಬೇಡಿ. ಈಗ ಮಾಡೋ ಕಡೆ ಗಮನ ಕೊಡಿ. ಎಲ್ರಿಗೂ ಅಷ್ಟೇ, ರಂಜು ಒಬ್ಬರೇ ಅಲ್ಲ, ನಿಮಗೆ ಅಂತ ನಾನು ತೋರಿಸಿದ್ರೆ ನಿಮಗೆ ನಾನು ಅಂದ್ಕೊಳ್ಳಿ ನೀವು.
ಎಲ್ರಿಗೂ ಇರುತ್ತೆ. ನನ್ನ ಸ್ಟೂಡೆಂಟ್ ಅವಳೊಬ್ಳೇ ಅಲ್ಲ, ಬಟ್ ಅವಳ ಟೈಮ್ ಸೆನ್ಸ್ ತುಂಬಾ ಚೆನ್ನಾಗಿದೆ. ಅವಳಿಗೊಂಚೂರು ಎಕ್ಸ್ಟ್ರಾ ಟೈಮ್ ಕೊಡೋದ್ರಿಂದ ನಂಗೆ ಭಾಳ ಖುಷಿ ಕೊಡ್ತಾರೆ. ನಿಮಗೆ ಮನೆ ಮಕ್ಕಳು ಎಲ್ಲ ನೋಡಿಕೊಂಡು ಟೈಮ್ ಕೊಡೋದು ಕಷ್ಟ ಆಗ್ತಿರ್ಬೋದು, ಎಲ್ಲ ಫ್ಯಾಮಿಲಿ ನೋಡಿಕೊಂಡು. ಬಟ್ ಅವರು ಗಂಡ ಹೆಂಡತಿ ಮಕ್ಳು ಅಷ್ಟು ಜನ ಇದ್ದಾರೆ. ಅವ್ರ ಮಕ್ಕಳು ನೋಡಿಕೊಂಡು ಆ ಟೈಮ್ ಸೆನ್ಸ್ ಕೊಡ್ತಾ ಇರೋದ್ರಿಂದ ನಾನು ಅವ್ಳಿಗೆ ಎಕ್ಸ್ಟ್ರಾ ಕೇರ್ ತೊಗೊಂಡಿದ್ದೀನಿ. ಕೇರ್ ಅಂತಂದ್ರೆ ನಾನೇನು ಎಕ್ಸ್ಟ್ರಾ ಹೇಳ್ಕೊಡ್ತಾ ಇಲ್ಲ, ಪ್ರೀತಿ ಏನೋ ಮಾಡ್ತಾ ಇದ್ದಾಳೆ ಅಂತ ಅಷ್ಟೇನೆ. ಇನ್ನೇನು ಮತ್ತೆ ನನಗೇನು ಕೇರ್ ತಗೊಂತಿಲ್ಲ ಅನ್ಕೋಬೇಡಿ. <laughs> ಎಲ್ಲರೂ ನನ್ನ ಸ್ಟೂಡೆಂಟೇ, ಎಲ್ರಿಗೂ ನಿಮ್ ಕಂಡ್ರೆ ನನಗೆ ನಿಮ್ನೆಲ್ಲರಿಗೂ ಪ್ರೀತಿ ಇದೆ, ಓಕೆನಾ? ಎಲ್ರಿಗೂ ಒಂದು ಹಂತಕ್ಕೆ ತರ್ತೀನಿ, ನೀವು ಚೆನ್ನಾಗಿ ಕಲೀರಿ ಅಷ್ಟೇ. ಕಲಿಯೋ ಕಡೆ ಗಮನ ಕೊಡಿ. ಲಾಸ್ಟ್ ಸರ್ಟಿಫಿಕೇಟ್ ಕೊಟ್ಟ ಅದು ಕೊಡೋ ಟೈಮ್ಗೆ, ಮುಗಿಯೋ ಟೈಮ್ಗೆ ಬಂದಾಗ ಹೇಳ್ತೀನಿ ನಾನು. ಇನ್ನೂ ಟೈಮ್ ಇದೆ ನಿಮಗೆ. ಹೊಸ ಬ್ಯಾಚ್ ಶುರುವಾಗ್ತದೆ, ಅವ್ರವ್ರಿಗೆ ಕಂಟಿನ್ಯೂಸ್ ಆಗಿ ಅವ್ರಿಗೆ ಹೇಳ್ಕೊಡ್ತಾ ಇರ್ತೀನಿ. ನಿಮ್ದು ಎಲ್ಲಿರುತ್ತೋ ಅದನ್ನ ಮಾಡ್ಕೊಂಡು ಹೋಗ್ಬೋದು, ಓಕೆನಾ? ಸರಿ ಕಣ್ರೋ, ಇವು ಕಂಪ್ಲೀಟ್ ಆಯಿತು. ತುಂಬ ಹೊತ್ತಾಯ್ತು ನಾನು ಮಾಡ್ತಾ ಮಾಡ್ತಾ ಡಬಲ್ ಮಾಡಬೇಕಾಗುತ್ತೆ ವಿಡಿಯೋ ಇವತ್ತು ಎರಡು ಎರಡು. ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕ್ಲೋಸ್ ಮಾಡೋಣ. ನಾನು ಕೊಟ್ಟಿರೋ ವರ್ಕ್ನ ಕಂಪ್ಲೀಟ್ ಮಾಡ್ಕೊಂಡು ಬನ್ನಿ. ಯಾವುದನ್ನು ನಿಲ್ಸಂಗಿಲ್ಲ, ಎಲ್ಲ ಮಾಡಿರ್ಬೇಕು, ಓಕೆನಾ? ಅಷ್ಟು ಡಿಸೈನು ಕಂಪ್ಲೀಟ್ ಮಾಡಿಕೊಂಡು ಸೋಮವಾರ ಬನ್ನಿ. ಸೋಮವಾರ ಬಂದು ಪ್ರಿನ್ಸಸ್ ಕಟ್ ಇರುತ್ತೆ. ಸರಿ, ನೀವು ನೋಡ್ತಾ ಇದ್ದೀರಾ, ನಿಮ್ಗೆ ಯಾರು ಕ್ಲಾಸಿಗೆ ಸೇರ್ಕೋಬೇಕು ಅಂದ್ರೆ ಖಂಡಿತ ಕ್ಲಾಸಿಗೆ ಸೇರ್ಕೊಂಡು ಚೆನ್ನಾಗಿ ಕಲ್ತ್ಕೊಳ್ಳಿ. ಎಲ್ಲರೂ ಹೆಣ್ಮಕ್ಳು ಅವ್ರವ್ರ ಕಾಲ್ ಮೇಲೆ ಅವರು ನಿಂತ್ಕೋಬೇಕು, ಓಕೆನಾ? ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.